ಕಾನೂನು ಪಾಲನೆ ಮಾಡುವ ದಕ್ಷ ಅಧಿಕಾರಿ ಎಂದೇ ಹೆಸರುವಾಸಿಯಾದಂಥ ಪೊಲೀಸ್ ಇಲಾಖೆಯಲ್ಲಿ ಸಿ ಪಿ ಐ ಆಗಿ ಕಾರ್ಯನಿರ್ವಹಿಸುವಂಥ ವ್ಯಕ್ತಿ ನೋಡ್ರಿ, ಇವತ್ತು ಖಾಕಿ ತೆಗೆದು ಖಾದಿ ಹಾಕೊಂಡು ಜನಸೇವೆ ಮಾಡಾಕ ಹೊಂಟಾರ ನೋಡ್ರಿ. ಇನ್ನೂ ಸಿ ಪಿ ಐ ಆಗಿ ಕರ್ತವ್ಯ ನಿರ್ವಹಣೆ ಮಾಡಕತ್ತಾರ, ಆದ್ರೆ ಜನಸೇವೆ ಮಾಡುವ ಆಸೆ, ಜನ ಜನತೆ ಸೇವೆ ಜನಾರ್ದನ ಸೇವೆ ಅಂತ ಸಾಮಾಜಿಕ ಚಟುವಟಿಕೆ ಮುಖಾಂತರ ಪೊಲೀಸ್ ಇಲಾಖೆಯಲ್ಲಿಯೂ ಇದ್ದರೂ ಸಹಿತ ಅನೇಕ ಚಟುವಟಿಕೆಗಳ ಮುಖಾಂತರ ಯುವಕರ ಪಡೆ ಕಟ್ಕೊಂಡು ಜನಮೆಚ್ಚುಗೆ ಗಳಿಸಿದಂಥ ಈ ಸಿ ಪಿ ಐ ಅಥಣಿ ಭಾಗದಾಗ ಈಗ ಎಮ್ ಎಲ್ ಎ ಆಗಕ್ಕೆ ಹೊಂಟಾರ್ರಿ. ಅವ್ರು ಯಾರಂತೇರಿ? ಅದೇ ಅಥಣಿ ತಾಲೂಕಿನಲ್ಲಿ ಹುಟ್ಟಿ ಬೆಳೆದಂಥ ಯುವಕ, ಪೊಲೀಸ್ ಇಲಾಖೆಯಲ್ಲಿ ಸಿ ಪಿ ಐ ಆಗಿ ಬಿಜಾಪುರದಲ್ಲಿ ಕೆಲಸ ಮಾಡುತ್ತಿರುವ ವ್ಯಕ್ತಿ ಈಗ ನೇರವಾಗಿ ಅಥಣಿಯಲ್ಲಿ ಅನೇಕ ಸಾಮಾಜಿಕ ಚಟುವಟಿಕೆ ಮುಖಾಂತರ ಜನಮೆಚ್ಚುಗೆ ಗಳಿಸಿದಂಥ ಒಳ್ಳೆಯ ಸ್ವಾಭಿಮಾನ ಕುಟುಂಬ ಪಂಚಮಶಾಲಿಯ ಒಂದು ಗುಂಪಿನ ನಾಯಕನೂ ಸಹಿತ ಅನ್ಬೋದು. ಆದರೆ ಅವರ ಪರವಾಗಿ ಅನೇಕ ಮಹಾಸ್ವಾಮೀಜಿಗಳು, ಅನೇಕ ರಾಜಕಾರಣ ಹಿರಿಯ ಧುರೀಣರು ಅವರಿಗೆ ನೇರವಾಗಿ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ತಂದು ಅಥಣಿ ಭಾಗದಲ್ಲಿ ಶಾಸಕ ಮಾಡಾಕ ಹೊಂಟಾರಂದ್ರ ಬಹಳ ತುಂಬ ಕಡಕ ಸುದ್ದಿ ಐತಲ್ರಿ. ಖಾಕಿ ಹಾಕೊಂಡವರು ಜನಸೇವೆ ಮಾಡಬೇಕು, ವಿಧಾನಸಭಾ ಸೇರಬೇಕು, ವಿಧಾನಸಭಾದಾಗ ಪ್ರಮಾಣ ವಚನ ಮಾಡುವಂಥ ನೋಡುವಂಥ ಜನ ಇವತ್ತು ಕಾಕೋತ ಕೂತಾರ. ಅವ್ರು ಯಾರಂತ ತಿಳ್ಕೊಂಡಿರಿ? ಈಗ ಅವ್ರ ಹೆಸರು ಹೇಳಬೇಕಲ್ರಿ, ಫೋಟೋನು ತೋರಿಸ್ಬೇಕಿರಲ್ಲ. ಕಾಕಾ ಬರೀ ಹೇಳ್ಕೊತ ಹೊಂಟಾನ, ಫೋಟೋನು ತೋರಿಸುವಲ್. ಅವನೆಂತ ಸಿ ಪಿ ಐ ಪಾ? ಈ ಸಿ ಪಿ ಐ ಹೆಸರು ಹೇಳ್ತಾನೆ ಕೇಳ್ರಿ, ಬಸವರಾಜ ಬೀಸನಕೊಪ್ಪ. ಜನಮಚ್ಚಿಗೆಗಳದಂಥ ದಕ್ಷ ಪೊಲೀಸ್ ಅಧಿಕಾರಿ. ಎಲ್ಲೋ ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡುವಾಗ ಯಾರಿಗೂ ನೋವುಂಟು ಮಾಡಲಾರದಂಥ C P I Basavaraj Bisankoppa into M L A election Athani ಭಾಗದಿಂದ ಕಾಂಗ್ರೆಸ್ ಪಕ್ಷ ಟಿಕೆಟ್ ತಗೊಂಡು ಇನ್ನು ನೇರವಾಗಿ ವಿಧಾನಸಭೆ ಪ್ರವೇಶ ಮಾಡುವ ಸಲುವಾಗಿ ಅವರ ಅನೇಕ ಅಭಿಮಾನಿಗಳು, ಮಠಾಧೀಶರು ಮತ್ತು ರಾಜಕೀಯ ಧುರೀಣರು ಚಿಂತೆ ಮಾಡಕತ್ತಾರ್ರಿ. ಇನ್ನು ನೇರವಾಗಿ ಬಸವರಾಜ ಬೀಸನಕೊಪ್ಪ ಹೇಳ್ಬೇಕಿರಲ್ಲ, ಹೌದ್ರಿ, ಇನ್ನು ಖಾಕಿ ತೆಗೆದು ಖಾದಿ ಹಾಕೋತಾನೆ, ವಿಧಾನಸಭಾ ಏರ್ತಾನೆ, ಜನಸೇವೆ ಮಾಡ್ತಾನೆ, ನನ್ನ ಧರ್ಮ ಪತ್ನಿ ಸಹಿತ ಇನ್ನು ಸಂಸದ್ದಿ ಭಾಗದಾಗ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಒಳ್ಳೆ ಕಾರ್ಯಕ್ರಮ ಹಾಕುವ ಸಲುವಾಗಿ ಈಗಾಗಲೇ ಅವರು ಅನ್ಅಪೋಸ್ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತ್ರಿ ಸಂಸ್ಕೃತಿ ಗ್ರಾಮದಾಗ. ನೋಡ್ರಿ ಎಂತೆಂಥ ಸುದ್ದಿಗಳು ಬರಾಕತ್ತಾವ. ಖಾಕಿ ತೆಗೆದ ಖಾದಿ ಹಾಕೊಂಡವ್ರು ಬಿ ಸಿ ಪಾಟೀಲ್ ಹೆಸರು ಕೇಳಿರ್ಬೇಕು ನೀವು, ಹಿರೇಕೆರೂರು ಶಾಸಕ್. ಸಿ ಪಿ ಐ ಇದ್ದಾಗ ಫಿಲಮ್ ಇಂಡಸ್ಟ್ರೀಸ್ಗೆ ಹೋದ, ಫಿಲಮ್ ಇಂಡಸ್ಟ್ರೀಸ್ದಾಗ ಹೋದಾಗ ಸರ್ಕಾರಿ ಪರ್ಮಿಷನ್ ತೊಗೊಂಡಿಲ್ಲ ಅಂತೇಳಿ ಅವ್ರ ಮೇಲೆ ಚಾರ್ಜ್ ಆತ್. ಆವಾಗ ನೌಕರಿನ ಬಿಟ್ಟು ಬಿಟ್ರು. ನೌಕರಿ ಬಿಟ್ಟ ತಕ್ಷಣ ಹಿರೇಕೆರೂರ್ಗೆ ಎಮ್ ಎಲ್ ಎ ಆದರು. ಎಮ್ ಎಲ್ ಎ ಆದ ತಕ್ಷಣ ಬಾಂಬೆಗೆ ಓಡಿ ಹೋಗಿ ಅಲ್ಲಿಂದ ಸರ್ಕಾರ ಕೆಡವಿ ಮಂತ್ರಿನೂ ಆದರು.
ಬಿ ಸಿ ಪಾಟೀಲ್ ಹೆಸರು ಕೇಳಿರಿಲ್ಲ, ಕೃಷಿ ಮಂತ್ರಿ. ಹಂಗ ಬಸವರಾಜ ಬೀಸನಕೊಪ್ಪ ನಾನು ಖಾದಿ ತೆಗೆದ ಕಾ ಖಾ ಖಾಕಿ ತೆಗೆದ ಖಾದಿ ಹಾಕೊಂಡು ಜನಸೇವೆ ಮಾಡೋ ಸಲುವಾಗಿ ಅಥಣಿ ಭಾಗದ ಜನತೆ ಕುಣದ ಕುಣ್ಯಾಕತ್ತಾರ. ಯಾವಾಗ ಬರ್ತೀರಿ ಬಸವರಾಜ ಬೀಸನಕೊಪ್ಪ? ತಕ್ಷಣ ಬರ್ರಿ, ನೀವು ರಾಜೀನಾಮೆ ಕೊಡ್ರಿ. ರಾಜೀನಾಮೆ ಕೊಟ್ಟು ಜನಸೇವೆ ಮಾಡೋ ಸಲುವಾಗಿ ನೀವೇನಾದರೂ ಅಥಣಿಗೆ ನೆತ್ರ ನಿಮ್ಮನ್ನು ನಾವು ನೇರವಾಗಿ ವಿಧಾನಸಭೆಗೆ ಬಹುಮತದಿಂದ ಆರಿಸಿ ಕಳಿಸ್ತೇವೆ ಅಂತೇಳಿ ಅನ್ನಾಕತ್ತಾರ ಅಥಣಿ ಜನತೆ. ಹಂಗಾದ್ರೆ ಅಥಣಿ ಜನತೆ, ಮಹಾಜನತೆ ಏನು ಹೇಳ್ತೀರಿ ಈ ಸುದ್ದಿಗೆ? Basavaraj Bisanakoppa M L A ಆಗಬೇಕು, ಏನು ಪೊಲೀಸ್ ಅಧಿಕಾರಿಯಾಗಿನ ಮುಂದುವರಿಬೇಕು, ಅಡಿಷನಲ್ ಎಸ್ ಪಿ ತಕ ಹೋಗ್ಬೋದು, ಎಸ್ ಪಿನೂ ಆಗ್ಬೋದು. ಇನ್ನು ಅಥಣಿ ಜನತೆ ನಿರ್ಣಯ ತಗೋಬೇಕು. ಅದರ ಸಲುವಾಗಿ ಬಸವರಾಜ ಬೀಸನಕೊಪ್ಪ ಇದರ ಬಗ್ಗೆ ಏನು ಹೇಳ್ತಾರ ನೋಡ್ಬೇಕ್ರಲ್ಲ. ಇನ್ನು ಅವರ ಪ್ರತಿಕ್ರಿಯೆ ಸಲುವಾಗಿ ಕಾಕೋತ್ಕೊಂಡು ಸಲುವಾಗಿ ಅವರ ನೂರಾರು ಅಭಿಮಾನಿಗಳು ನಮಗೆ ಪದೇ ಪದೇ ಹೇಳಾಕತ್ತಾರ, ಕಾಕ ಸುದ್ದಿ ಮಾಡ Basavaraj Bisanakoppa M L A ಹಾಕೋಣ ಅಂತೇಳಿ. ಹಂಗಾದ್ರೆ ಈ ಯುವಕನ ವಿಧಾನಸೌಧ ಕಳಿಸ್ತೀರೋ, additional S P S P ಆಗಿ ನೋಡ್ತೀರೋ, ಇನ್ನು ಅಥಣಿ ಮತದಾರರ ತೀರ್ಪು ತಗೋಬೇಕು. ಯಾಕಂದ್ರೆ ಸರ್ವ ಜಾತಿ ಜನಾಂಗ ಜೊತೆ, ಸರ್ವರ ಜೊತೆ, ಎಲ್ಲರ ಜೊತೆ ಬಾಂಧವ್ಯ ಮತ್ತು ಭಾವೈಕ್ಯತೆ ಸಂಕೇತ ಸಾರುವ ಈ ಪಂಚಮಶಾಲಿ ಯುವಕ ಇನ್ನು ಎರಡು ಸಾವಿರದ ಇಪ್ಪತ್ತ್ಮೂರಾಗ ಈ ಎಮ್ ಎಲ್ ಎ ಹಾಕಾನಂದ್ರ ಅಥಣಿ ಭಾಗದ ಜನತೆ ಪುಣ್ಯವಂತರಲ್ರಿ. ಹಂಗಾದ್ರೆ ಅಥಣಿ ಭಾಗದಿಂದ ಯಾರು ಎಮ್ ಎಲ್ ಎ ಹಾಕಾರ, ಯಾರು ವಿಧಾನಸೌಧಕ್ಕೆ ಹೋಗ್ತಾರ? ಬಸವರಾಜ್ ಬೀಸನಕೊಪ್ಪ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಹಂಗಾದ್ರೆ ಕಾಕ ಮತ್ತು ಕಡಕ ಸುದ್ದಿ ಹಂಗೆ ಮತ್ತೊಮ್ಮೆ ಬರಲ್ರಿ. ನೀವು ನಂಬರ್ ಒನ್ ಚಾನಲ್ ಫಾಲೋ ಮಾಡ್ರಿ, ನಂಬರ್ ಒನ್ ಚಾನಲ್ ಲೈಕ್ ಮತ್ತು ಶೇರ್ ಮಾಡ್ರಿ. Basavaraj Bisanakoppa C P I police ಡಿಪಾರ್ಟ್ಮೆಂಟ್ದ ಎಷ್ಟು ಜನ ಅವ್ರ ಮಿತ್ರತ್ವ ಅದಿರಿ, ಅವರ ಬ್ಯಾಚ್ಮೆಂಟ್ ಅದಿರಿ, ಇದ್ರ ಬಗ್ಗೆ ಎಲ್ಲರೂ ಈ ವಿಡಿಯೋ ನೋಡ್ಕೊಂಡ ಬಸವರಾಜ್ ಬೀಸನಕೊಪ್ಪ ಬಗ್ಗೆ ಬ್ಯಾಟಿಂಗ್ ಮಾಡ್ತೀರಿ. ಮಾಡೋರಿದ್ರೆ ಅಲ್ಲಿ ಮತದಾರ ಮೊದಲು ವಿಚಾರ ಮಾಡ್ಬೇಕು, ಮತದಾರ ನಿರ್ಣಯ ತಗೋಬೇಕು. ಮತದಾರರ ನಿರ್ಣಯವೇ ಅಂತಿಮ. Basavaraj Bisanakoppa M L A ಆಗಾಕ ಇನ್ನು ಕಾಲವೇ ಕಾದು ನೋಡ್ಬೇಕಲ್ರಿ. ಹಂಗಾದ್ರೆ ಈ ವಿಡಿಯೋ ನೋಡಿದ ತಕ್ಷಣ ಅಲ್ಲಿ ಅಭಿಮಾನಿಗಳು ಏನು ಹೇಳ್ತಾರ, ಆ ಆಧಾರದ ಮೇಲೆ ಬಸವರಾಜ ಬೀಸನಕೊಪ್ಪ ಏನು ಹೇಳ್ತಾರ, ಆ ದಾಖಲೆ ಮುಖಾಂತರ ಮತ್ತೊಮ್ಮೆ ವಿಡಿಯೋ ತೊಗೊಂಬರ್ತೇನೆ. ಇಂಥವು ಎಮ್ ಎಲ್ ಎ ಆದಂದ್ರೆ ಜನರ ಕುಂದು ಕೊರತೆ ವಿಚಾರ ಮಾಡಿ ಅಲ್ಲಿಯೇ ಪರಿಹಾರ ಮಾಡುವಂಥ ಶಕ್ತಿ ಬಸವರಾಜ ಬೀಸನಕೊಪ್ಪಗೆ ಐತೆ ಅಂತೇಳಿ ನಮ್ಮ ಪ್ರಾಥಮಿಕ ತನಿಖೆ ಮುಖಾಂತರ ಈ ಸುದ್ದಿ ಬಿತ್ತರ ಮಾಡಕತ್ತೇವಿ. ಹಂಗಾದ್ರೆ ಉತ್ತರ ಕರ್ನಾಟಕದ ಜನತೆ ಇನ್ನು ಖಾಕಿ ತೆಗೆದ ಖಾದಿ ಹಾಕೊಂಡ ಇನ್ನು ಎಮ್ ಎಲ್ ಎಗಳಾಗಕ್ಕೆ ಹೊಂಟಾರ. ಇನ್ನು ಯಾರ್ಯಾರು ಬರ್ತಾರ ನೋಡ್ಕೋತ ನಡ್ರಿ. ಇನ್ನು ಕೆಲವರು I A S ಆಫೀಸರ್ಗಳು ಅದಾರ್ರಿ, ತಹಶೀಲ್ದಾರ್ಗಳು ಅದಾರ, ಅಸಿಸ್ಟೆಂಟ್ ಕಮಿಷನರ್ಗಳು ಅದಾರ, ಉನ್ನತ ಹುದ್ದೆದಾಗ ಮೆರೆದವ್ರು ಅದಾರ. ಅವರೆಲ್ಲ ಇನ್ನು ರಾಜಕೀಯದಾಗ ಬರಾಕತ್ತಾರ. ಹಂಗಾದ್ರೆ ಭ್ರಷ್ಟಾಚಾರ ರಹಿತ ರಾಜಕೀಯ ಮಾಡೋ ಸಲುವಾಗಿ ಅಧಿಕಾರಿಗಳು ಕೈ ಜೋಡಿಸ್ರ ಮುಂದೆ ಜನತೆಗೆ ಒಳ್ಳೇದಾಗ್ತೈತ್ಯೋ ಏನಾಕೈತ್ಯೋ ನಿಮ್ಮ ಅನಿಸಿಕೆ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೇನ್ರಿಪ್ಪ. ನಮಸ್ಕಾರ.